Hello hi friend, ನಮಸ್ತೆ. Welcome back to Vani Kannada vlog channel. ನಾನು ಇವತ್ತಿನ ವಿಶೇಷವಾದ ವಿಡಿಯೋ ಏನಪ್ಪ ಅಂದರೆ, ನಾನು ಮಾಡ್ತಾ ಇರೋದು ಇನ್ನೇನು ಹತ್ತಿರದಲ್ಲಿ ಗೋಕುಲಾಷ್ಟಮಿ ಬಂದೇ ಬಿಡ್ತು. ಇನ್ನು ನಾಲ್ಕು ದಿನಕ್ಕೆ ಗೋಕುಲಾಷ್ಟಮಿ ಬರ್ತಾ ಇದೆ. ಗೋಕುಲಾಷ್ಟಮಿ ಎಂದರೇನು, ಅದನ್ನು ಆಚರಣೆ ಯಾಕೆ ಮಾಡಬೇಕು, ಯಾವ ಥರ ಮಾಡಬೇಕು, ಅದರ ಮಹತ್ವ ಏನು ಅಂತ ನಾನು ಈ ಅದು ಯಾವಾಗ ಬರುತ್ತೆ, ಯಾವ ಡೇಟಲ್ಲಿದೆ ಅಂತ ಇದು ಈ ವಿಡಿಯೋದಲ್ಲಿ ಪೂರ್ತಿ ತಿಳಿಸಿಕೊಟ್ಟಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹೇಳೋಣ. ಕೃಷ್ಣ ಜನ್ಮಾಷ್ಟಮಿ ಗೋಕುಲಾಷ್ಟಮಿ ಅಥವಾ ಕೃಷ್ಣ ಜಯಂತಿ ಎಂದು ಕರೆಯಲ್ಪಡುತ್ತದೆ. ಇದು ಭಾರತಾದ್ಯಂತ ಮತ್ತು ಪ್ರಪಂಚದಾದ್ಯಂತ ಭಾರತೀಯ ಸಮುದಾಯಗಳಿಗೆ ಆಚರಿಸಲ್ಪಡುವ ವಿಶೇಷ ಹಿಂದೂ ಹಬ್ಬವಾಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂದರೆ ಈ ವರ್ಷದಲ್ಲಿ ಇದನ್ನು ಆಗಸ್ಟ್ ಹದಿನಾರರಂದು, ಆಗಸ್ಟ್ ಹದಿನಾರು ಶನಿವಾರ ದಿನ ಆಚರಣೆ ಮಾಡಬೇಕು. ಈ ದಿನವು ವಿಷ್ಣುವಿನ ಎಂಟನೇ ಅವತಾರವೆಂದು ನಂಬಲಾಗುತ್ತದೆ. ಶ್ರೀಕೃಷ್ಣನ ಜನ್ಮದಿನವಾಗಿದೆ. ಶ್ರೀಕೃಷ್ಣನ ಪ್ರೀತಿ, ಬುದ್ಧಿವಂತಿಕೆ ಮತ್ತು ಸತ್ಯದ ಸಂದೇಶಗಳನ್ನು ಹರಡುವುದಕ್ಕೆ ಹೆಸರುವಾಸಿಯಾಗಿದ್ದಾನೆ ಮತ್ತು ಅವ ಅವರ ಜನ್ಮದಿನವನ್ನು ಬಹಳ ಭಕ್ತಿ ಮತ್ತು ಸಂತೋಷದಿಂದ ಆಚರಿಸಲಾಗುತ್ತದೆ. ಕೃಷ್ಣ ಜನ್ಮಾಷ್ಟಮಿ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆ. ಕೃಷ್ಣ ಜನ್ಮಾಷ್ಟಮಿಯನ್ನು ಹಿಂದೂ ಧರ್ಮದ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಎಂಟನೇ ದಿನದಂದು ಅಷ್ಟಮಿ ಆಚರಿಸಲಾಗುತ್ತದೆ. ಮಹಾಭಾರತ ಮತ್ತು ಭಾಗವತ ಪುರಾಣದಂತಹ ಪ್ರಾಚೀನ ಗ್ರಂಥಗಳ ಪ್ರಕಾರ ಶ್ರೀಕೃಷ್ಣನು ಸಾವಿರಾರು ವರ್ಷಗಳ ಹಿಂದೆ ಮಥುರಾದಲ್ಲಿ ಮಧ್ಯರಾತ್ರಿಯಲ್ಲಿ ದೇವಕಿ ಮತ್ತು ವಸುದೇವರಿಗೆ ಜನಿಸಿದನು. ಇದು ಕೆಟ್ಟದರ ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುವ ಅಸಾಧಾರಣ ಸಂದರ್ಭಗಳಲ್ಲಿ. ಕೃಷ್ಣನ ಬೋಧನೆಗಳನ್ನು, ವಿಶೇಷವಾಗಿ ಭಗವತ್ ಬೋಧನೆಗಳು, ಪೀಳಿಗೆಗಳಿಗೆ ಕರ್ತವ್ಯ, ಕರುಣೆ ಮತ್ತು ಸದಾಚಾರಗಳ ಮೌಲ್ಯಗಳ ಬಗ್ಗೆ ಮಾರ್ಗದರ್ಶನ ನೀಡಿವೆ. ಶತಮಾನಗಳಿಂದ ಜನ್ಮಾಷ್ಟಮಿ ಕೇವಲ ಧಾರ್ಮಿಕ ಆಚರಣೆಯಾಗಿ ಮಾತ್ರವಲ್ಲದೆ ಕುಟುಂಬಗಳ, ಸಮುದಾಯಗಳು ಮತ್ತು ಶಿಕ್ಷಣ ಸಂಸ್ಥೆಗಳು ಒಂದುಗೂಡಿಸುವ ಒಂದು ರೋಮಾಂಚಕ ಸಾಂಸ್ಕೃತಿಕ ಆಚರಣೆಯಾಗಿಯೂ ವಿಕಸನಗೊಂಡಿದೆ. ಇವಾಗ ಈ ಜನ್ಮಾಷ್ಟಮಿ ಯಾಕೆ ಬಂದಿದೆ, ಅದರದ್ದೊಂದು ಹಿನ್ನೆಲೆ ಕಥೆ ಇದೆ. ಈ ಕಥೆ ಹೇಳ್ತೀನಿ ಕೇಳಿ. ಶ್ರೀಕೃಷ್ಣನು ದೇವಕಿಯ ಮತ್ತು ವಸುದೇವರಿಗೆ ಜನಿಸಿದನು. ಆದರೆ ಯಶೋದೆ ಮತ್ತು ನಂದರಿಂದ ಬೃಂದಾವನದಲ್ಲಿ ಬೆಳೆದನು. ಈ ಹಬ್ಬವು ಸಾಮಾನ್ಯವಾಗಿ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ಅಥವಾ ಭಾದ್ರಪದ ಮಾಸದ ಕತ್ತಲೆಯ ಹದಿನೈದು ದಿನಗಳಲ್ಲಿ ಎಂಟನೇ ದಿನ ದಿನದಂದು ಬರುತ್ತದೆ. ಶ್ರೀಕೃಷ್ಣನು ಮಥುರಾ ಸೆರೆಮನೆಯಲ್ಲಿ ಜನಿಸಿದನೆಂದು ಹೇಳಲಾಗುತ್ತದೆ. ಅಲ್ಲಿ ಅವನ ತಾಯಿಯ ಚಿಕ್ಕಪ್ಪ ಕಂಸನಿಂದ ಅವನ ಜೀವಕ್ಕೆ ಅಪಾಯವಿತ್ತು. ಕ್ರೂರ ಕಂಸನಿಗೆ ಆಕಾಶದಲ್ಲಿ ಒಂದು ಧ್ವನಿಯಿಂದ ಅವಳ ಮಕ್ಕಳಲ್ಲಿ ಒಬ್ಬರು ಅವನನ್ನು ಕೊಲ್ಲುತ್ತಾರೆ ಎಂದು ಹೇಳಲಾಯಿತು. ಕಂಸನು ದೇವಕಿಯನ್ನು ಕೊಲ್ಲಲು ನಿರ್ಧರಿಸಿದನು, ಇದರಿಂದ ಅವಳು ಯಾವುದೇ ಮಕ್ಕಳನ್ನು ಪಡೆಯುವುದಿಲ್ಲ. ಆದರೆ ಅವಳ ಪತಿ ವಾಸುದೇವನನ್ನು ದೇವಕಿಯನ್ನು ಕ್ಷಮಿಸುವಂತೆ ಕಂಸನನ್ನು ಬೇಡಿಕೊಂಡನು ಮತ್ತು ಅವಳ ಮಕ್ಕಳಲ್ಲಿ ಒಬ್ಬರನ್ನು ಕಂಸನಿಗೆ ಕೊಡುವುದಾಗಿ ಭರವಸೆ ನೀಡಿದನು. ಆದ್ದ ಆದ್ದರಿಂದ ಕಂಸನು ವಾಸುದೇವನದ ಈ ಭರವಸೆಯ ಮೇರೆಗೆ ದೇವಕಿಯನ್ನು ಬಿಟ್ಟುಬಿಟ್ಟನು. ಅವನು ದೇವಕಿ ಮತ್ತು ವಾಸುದೇವರಿಬ್ಬರನ್ನೂ ಸೆರೆಮನೆಗೆ ಹಾಕಿದನು. ಕಂಸನು ಅವಳ ಯಾವುದೇ ಮಕ್ಕಳು ಬದುಕುಳಿಯದಂತೆ ನೋಡಿಕೊಂಡನು. ಆದ್ದರಿಂದ ಕೃಷ್ಣನನ್ನು ರಕ್ಷಿಸುವ ಸಲುವಾಗಿ ಅವನ ತಂದೆ ವಾಸುದೇವ ಅವನನ್ನು ಒಂದು ಬುಟ್ಟಿಯಲ್ಲಿ ಯಮುನಾ ನದಿಯನ್ನು ದಾಟಿ ಬೃಂದಾವನಕ್ಕೆ ಸಾಗಿಸಿದನು. ಅಲ್ಲಿ ಶ್ರೀಕೃಷ್ಣನನ್ನು ಯಶೋದೆ ಮತ್ತು ನಂದ ದತ್ತು ತೆಗೆದುಕೊಂಡು ಬೆಳೆಸಿದರು. ಕೇಳಿದ್ರಲ್ಲ ಫ್ರೆಂಡ್ಸ್ ಕತೆ. ಅದಕ್ಕೆ ಶ್ರೀಕೃಷ್ಣನ ಜನ್ಮಾಷ್ಟಮಿ ಮಧ್ಯರಾತ್ರಿಯಲ್ಲಿ ಅವ ಶ್ರೀಕೃಷ್ಣ ಪರಮಾತ್ಮ ಮಧ್ಯರಾತ್ರಿಯಲ್ಲಿ ಹುಟ್ಟಿದಾನೆಂದು ಅವತ್ತಿನ ದಿನ ಮಧ್ಯರಾತ್ರಿಯಲ್ಲೇ ಜನ ಜನ ಜನರೆಲ್ಲ ನಂಬಿಕೆ ಇಟ್ಟು ಜನ್ಮಾಷ್ಟಮಿಯನ್ನು ಮಧ್ಯರಾತ್ರಿಯಲ್ಲಿ ಆಚರಿಸ್ತಾರೆ. ಭಕ್ತರು ಕೃಷ್ಣನಿಗೆ ಅವತ್ತಿನ ದಿನ ಬೆಣ್ಣೆ, ಅವಲಕ್ಕಿ, ಬೆ ಆಮೇಲೆ ತುಪ್ಪ, ಸಕ್ಕರೆ ಎಲ್ಲ ಇಟ್ಟು ನೈವೇದ್ಯವನ್ನು ಮಾಡ್ತಾರೆ. ಅವತ್ತಿನ ದಿನ ಜನ ಎಲ್ಲ ಉಪವಾಸ ಮಾಡ್ತಾರೆ. ಕೃಷ್ಣ ಜನ್ಮಾಷ್ಟಮಿ ಉಪವಾಸ ಮಾಡಿ ಮಧ್ಯರಾತ್ರಿ ಅರ್ಘ್ಯ ಅಂತ ಬಿಡ್ತಾರೆ. ಅರ್ಘ್ಯ ಬಿಟ್ಟು ಮಾರನೇ ದಿನ ಪಾರಣಿ ಅಂದರೆ ಊಟ. ಅವತ್ತಿನ ದಿನ ಹಿಂದಿನ ದಿನ ಉಪವಾಸ ಮಾಡಿರ್ತಾರಲ್ಲ, ಅದು ಕೃಷ್ಣ ಜನ್ಮಾಷ್ಟಮಿ ಮಾರನೇ ದಿನ ಊಟ ಮಾಡ್ತಾರೆ. ಪ ಅಂದರೆ ನೈವೇದ್ಯ ಮಾಡಿ ಕೃಷ್ಣನಿಗೆಲ್ಲ ಅಡುಗೆ ಎಲ್ಲ ನೈವೇದ್ಯ ಮಾಡಿ ಊಟ ಮಾಡ್ತಾರೆ. ಈ ಥರ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾರೆ. ಅದ್ರದ್ದು ಏನು ಮಹತ್ವ, ನಾವು ಬೆ ಒಬ್ಬೊಬ್ಬರ ಮನೆಯಲ್ಲಿ ಅದೊಂದು ವೃತ ಅಂತಿರುತ್ತೆ, ಪದ್ಧತಿ ಇರುತ್ತೆ. ಕೃಷ್ಣ ಜನ್ಮಾಷ್ಟಮಿ ದಿನ ಅವತ್ತಿನ ದಿನ ಅವ್ರು ಏನು ಮಾಡ್ತಾರೆ, ಕೃಷ್ಣನ ಪಾದ ಎಲ್ಲ ಮನೆಯೆಲ್ಲ ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿ ಕೃಷ್ಣನ ಪಾದ ಎಲ್ಲ ತೆಗಿತಾರೆ. ಪಾದ ತೆಗೆದು ತೊಟ್ಲದಲ್ಲಿ ಕೃಷ್ಣ ತೊಟ್ಲು ಎಲ್ಲ ಅಲಂಕಾರ ಮಾಡಿ ತೊಟ್ಲದಲ್ಲಿ ಕೃಷ್ಣನ ಮಲಗಿಸಿ ಅದೊಂದು ಅದು ಒಬ್ಬೊಬ್ಬರ ಮನೆಯಲ್ಲಿ ಪದ್ಧತಿ ಇರುತ್ತೆ, ಒಬ್ಬೊಬ್ಬರ ಮನೆಯಲ್ಲಿ ಇರಲ್ಲ. ನಮ್ಮ ಮನೆಯಲ್ಲಿ ಹೇಗಿದೆ ಅಂದರೆ ನಾವು ಕೃಷ್ಣ ಬಲರಾಮಂದು ಮಣ್ಣಿನಿಂದ ಮೂರ್ತಿ ಮಾಡಿ ತೊಗೊಂಡು ಬಂದು ಅದನ್ನು ಪೂಜೆ ಮಾಡೋದು. ಅವತ್ತಿನ ದಿನ ಉಪವಾಸ ಇದ್ದು ನಾವು ಅದು ಅವತ್ತಿನ ದಿನ ಶೇಂಗಾ ಉಂಡೆ ಅಂತಿರುತ್ತಲ್ಲ, ಶೇಂಗಾ ಉಂಡೆ, ಬೆಣ್ಣೆ, ಅವಲಕ್ಕಿ ಹಾಲು, ಅವಲಕ್ಕಿ ಮೊಸರು, ಆಮೇಲೆ ಬೆಣ್ಣೆ, ತುಪ್ಪ ಏನೇನಿರುತ್ತೆ ಕೃಷ್ಣನ ಪ್ರಿಯವಾದ ಉಂಡೆ, ಚಕ್ಕುಲಿ ಎಲ್ಲ ಥರದ ಫರಾಳ ನೈವೇದ್ಯ ಮಾಡಬೇಕು ಅವತ್ತಿನ ದಿನ ಶ್ರೀಕೃಷ್ಣನಿಗೆ. ಒಬ್ಬೊಬ್ಬರ ಮನೇಲಿ ಪದ್ಧತಿ ಇದ್ದವ್ರ ಮನೆಯಲ್ಲೆಲ್ಲ ಕೃಷ್ಣನ ತೊಟ್ಲು ತೊಟ್ಲದಲ್ಲಿ ಹಾಕಿ ಆ ತೊಟ್ಲ ಎಲ್ಲ ಅಲಂಕಾರ ಮಾಡಿ ಎಲ್ಲ ಥರದ ಚಕ್ಕುಲಿ, ಬೇಸನ್ ಉಂಡೆ, ಆಮೇಲೆ ರವೆ ರವೆ ಉಂಡೆ, ಎಲ್ಲ ಕರ್ಜಿಕಾಯಿ, ಬೆಣ್ಣೆ, ತುಪ್ಪ ಎಲ್ಲ ಇಟ್ಟು ಚೆನ್ನಾಗಿ ನೈವೇದ್ಯ ಮಾಡಿ ಅವತ್ತು ರಾತ್ರಿ ಅದು ಎಷ್ಟು ಗಂಟೆಗೆ ಅರ್ಘ್ಯ ಬಿಡೋದು ಟೈಮ್ ಕೊಟ್ಟಿರ್ತಾರೆ ಕ್ಯಾಲೆಂಡ್ರಲ್ಲಿ, ಆಮೇಲೆ ಪಂಚಾಂಗದಲ್ಲಿ ಕೆ ಟೈಮ್ ಇರುತ್ತೆ. ಆ ಟೈಮ್ ಪ್ರಕಾರ ಅರ್ಘ್ಯ ಬಿಡಬೇಕು ಶ್ರೀಕೃಷ್ಣನಿಗೆ. ಅರ್ಘ್ಯ ಬಿಟ್ಟು ಬೆಳಗ್ಗೆ ಟೈಮು ಪಾರಣಿ ಅಂತ ಅದರದ್ದು ಟೈಮ್ ಇರುತ್ತೆ. ಅದನ್ನು ನೋಡಿಕೊಂಡು ಅವತ್ತಿನ ಟೈಮಲ್ಲಿ ಅಡುಗೆ ನೈವೇದ್ಯ ಮಾಡಿ ಊಟ ಮಾಡೋದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಒಂದು ಪದ್ಧತಿಯ ಹಬ್ಬದ ರೀತಿ ಇದು. ನನಗೆ ಎಷ್ಟು ತಿಳಿದಿದೆ ನಾನು ಅಷ್ಟು ಹೇಳಿದ್ದೀನಿ, ಏನಾದ್ರು ತಪ್ಪಿದ್ದಲ್ಲಿ ಕ್ಷಮಿಸಿ. ಈ ಕಥೆಯಲ್ಲಿ ಕೇಳಿದಿರಲ್ಲ, ಕೃಷ್ಣನಿಗೆ ಇಬ್ಬರು ತಾಯಿ, ದೇವಕಿ ಮತ್ತು ಯಶೋದೆ. ದೇವಕಿ ಜನ್ಮ ಕೊಟ್ಟ ತಾಯಿ, ಯಶೋದೆ ಸಾಕಿದ ತಾಯಿ, ಇಬ್ಬರು ತಾಯಿ. ಕೃಷ್ಣನ ಕಥೆಗಳಂತೂ ತುಂಬ ಚೆನ್ನಾಗಿದ್ದಾವೆ. ಎಷ್ಟು ಕೃಷ್ಣನ ಕಥೆಗಳು ಕೇಳಿದರೂ ಸಾಲಲ್ಲ. ಪವಾಡ ಪುರುಷ ಶ್ರೀಕೃಷ್ಣ ಪರಮಾತ್ಮ ಅಂದರೆ ಎಲ್ಲರೂ ಗೋಕುಲ ಗೋಕುಲಾಷ್ಟಮಿ ದಿನ ಶ್ರೀಕೃಷ್ಣ ಪರಮಾತ್ಮನ ಭಜನೆ ಮಾಡುತ್ತಾರೆ, ಬ ಆಮೇಲೆ ಹಾಡನ್ನು ಹೇಳ್ತಾರೆ. ಕೃಷ್ಣನ ಹಾಡತ್ರ ಎಷ್ಟಿದ್ದಾವೆ, ಪುರಂದರದಾಸರು ಹಾಡಿದ್ದಾಯಿತು, ಕನಕದಾಸರು ಹಾಡಿದ್ದಾಯಿತು, ಕೃಷ್ಣನ ಹಾಡು ತುಂಬ ಚೆನ್ನಾಗಿದ್ದಾವೆ. ಎಷ್ಟು ಹಾಡಿ ಹೊಗಳಿದ್ರು ಕೃಷ್ಣ ಪರಮಾತ್ಮನ ಪವಾಡ ಪುರುಷ ಒಂದು ಮುಗಿಯೋದೇ ಇಲ್ಲ, ಅಷ್ಟು ಚೆನ್ನಾಗಿದ್ದಾವೆ. ನನಗೆ ಎಷ್ಟು ತಿಳಿದಿದೆ ಹೇಳಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ವಿಡಿಯೋ ಯಾರು ಪೂರ್ತಿಯಾಗಿ ನೋಡಿದ್ದೀರಾ ಸ್ಕಿಪ್ ಮಾಡದೆ ಅವ್ರಿಗೆಲ್ಲ ಧನ್ಯವಾದ ಫ್ರೆಂಡ್ಸ್. ಆದಷ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ಕೇಳಿ. ನನಗೆ ತುಂಬ ಇಷ್ಟ ಗೋಕುಲಾಷ್ಟಮಿ. ಅವತ್ತಿನ ದಿನ ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕೃಷ್ಣನ ಪಾರ್ಟೆಲ್ಲ ಹಾಕ್ಕೊಂಡು ಇಸ್ಕಾನ್ ಟೆಂಪಲಿಗೆ ಹೋಗ್ತಿರ್ತಾರೆ, ಸ್ಕೂಲ್ನಲ್ಲೆಲ್ಲ ಪಾರ್ಟ್ ಹಾಕ್ತಿರ್ತಾರೆ. ನಮ್ಮ ಮಕ್ಕಳು ನಾವು ಚಿಕ್ಕವರಿದ್ದಾಗೆಲ್ಲ ಆ ಥರ ಕೃಷ್ಣನ ಪಾರ್ಟೆಲ್ಲ ಹಾಕಿ ಸ್ಕೂಲಿಗೆ ಕರ್ಕೊಂಡು ಹೋಗ್ತಿದ್ವಿ. ಅದೊಂಥರ ಏನೋ ಚೆನ್ನಾಗಿರುತ್ತೆ. ಎಲ್ಲ ಮಕ್ಕಳು ಕೃಷ್ಣ, ರಾಧೆ, ವಸುದೇವ ಈ ಥರ ಎಲ್ಲ ಪಾರ್ಟ್ ಹಾಕ್ಕೊಂಡು ಹೋಗ್ತಾಯಿದ್ರೆ ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ. ಇದೊಂಥರ ನಾವು ಎಷ್ಟೇ ಕೃಷ್ಣ ದೊಡ್ಡವನಾಗಿದ್ದರೂ ಸುತ್ತ ನಮಗೆ ಪುಟ್ಟ ಮಗು ಥರನೇ ಕಾಣಿಸ್ತಾ ಇರ್ತಾನೆ ಕೃಷ್ಣ ಅಂದರೆ. ಅದಕ್ಕೆ ಎಲ್ಲರೂ ಗೋಕುಲಾಷ್ಟಮಿ ಹಬ್ಬ ತುಂಬ ಚೆನ್ನಾಗಿ ಆಚರಣೆ ಮಾಡಿ. ಎಲ್ಲರಿಗೂ ಗೋಕುಲಾಷ್ಟಮಿ ಹಬ್ಬದ ಶುಭಾಶಯಗಳು ಅಡ್ವಾನ್ಸ್. ಕೇಳಿದ್ರಲ್ಲ ಫ್ರೆಂಡ್ಸ್ ಕಥೆನ ಯಾವ ಥರ ಅನ್ನಿಸ್ತು, ಹೆಂಗೆ ಅನ್ನಿಸ್ತು ವಿಡಿಯೋ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾ ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, ಗೋಕುಲಾಷ್ಟಮಿ ದಿನ, ಕೃಷ್ಣ ಜನ್ಮಾಷ್ಟಮಿ ದಿನ ಭಗವದ್ಗೀತೆಯನ್ನು ಪಠಣೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಅವತ್ತಿನ ದಿನ ಶ್ರೀಕೃಷ್ಣನ ಪದಗಳು, ಹಾಡುಗಳು, ಭಜನೆ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ಭಜನೆಯನ್ನು ಪಠನೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. Thank you, thank you for the watching my video friends. Bye bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ.